ಮತ್ತು ನ್ಯಾಯಾಲಯದ ಆದೇಶ ಸರ್, ಇಲ್ಲಿ Hubballi civil court senior junior division, Hubballi civil court junior division, junior division, GRDL.
ಅಂದ್ರೆ ಇವರು ಮೂಲ ಮಾಲಕರು ಇವರೆಲ್ಲ ಇಲ್ಲಿಗೆಲ್ಲ ಮನೆ ಕಟ್ಕೊಂಡಾರಲ್ಲ ಸರ್.
ಹೌದು ಸರ್, ಮೂಲ ಮಾಲಕರು ಈ ಜಾಗನ ಹಂಗೆ ಬಿದ್ದಿದ್ದಕ್ಕೆ ಅವ್ರು ತಮ್ಮ ತಮ್ಮ ಅನುಸಾರವಾಗಿ ಏಟು ಒಂದು 10 20 ಅಂತ ಏನಿದ್ರು ಇವರು ಮೂಲ ಮಾಲಕರಿದ್ದು ಅದು ಹಿಂಗಾಗಿತ್ತು.
ಏನಾಯ್ತು ಸರ? ಅವ್ರಲ್ರಿ, ಹಾಂ, ಆ ಮಹೇಂದ್ರ ಅಲ್ಲ, BK Mahendra ಅಂತ ಇದಕ್ಕಿದ್ರಲ್ಲ.
ಎನ್ಕ್ರೋಚರ್ಸ್ ಇದ್ದವ್ರು ಲೋಕಲ್, ಅವರು ಊರಾಗ ಇರುದಿಲ್ಲ ಸರ್. ಅವರು ಸಬ್ನಿಸ್ ಅವ್ರನ್ನವರು, ಅವರು ಯಾರ್ಯಾರೋ ಬಂದು ತಾವು 100 ರುಪೀಸ್ ಬಾಂಡ್ ಪೇಪರ್ ಮೇಲೆ ಯಾರೋ ಒಬ್ರು ನಮ್ದು ಅಂತೇಳಿ, ನಮ್ದ ಜಾಗ ಇದು ಅಂತೇಳಿ ತಾವ ಪ್ಲಾಟ್ ಗೀಟ್ ಮಾಡ್ಕೊಂಡು ಮಾರ್ಬಿಟ್ಟಿದ್ರು ಸರ್ ಮಂದಿಗೆ.
ಮಾರಿಬಿಟ್ಟಾರ.
ಅದು ಮಾಡೋ ಮುಂದೂ ನಾನು ಬಂದು ಹೇಳೋಗಿದ್ದೆ ಸರ್ ಅವ್ರಿಗೆ, ಇಲ್ರಿ ನಮ್ಮ ಮಾವಾರ್ದ ಆಸ್ತಿ ಇದು, ನಮ್ಮ ಮಿಸ್ಸಸ್ ಅವ್ರು, ಸಬ್ನಿಸ್ ಅಂದ್ರೆ ನಮ್ಮ ಮಿಸ್ಸಸ್ ಅವರು. ನಾ ಅವ್ರ ಅವಾಗ ಇದು ಸುದ್ದಿ ಬಂದಾಗನು ಹೇಳೋಗಿದ್ದೆ ನಾನು, ಇಲ್ರಿ ಅವ್ರ ಕಡೆ ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ, ಹಿಂಗೆ ಕೊಡಾಕತ್ತಾರ, ಇದು ಆಸ್ತಿ ನಮ್ದೇ ಐತಿ, ಸ್ವಲ್ಪ ಕೋರ್ಟ್ದಾಗ ನಮ್ಮದು ಮತ್ತು ಇನ್ನೊಬ್ರದ್ದು ಕೇಸ್ ನಡ್ದೈತಿ, ನಾವು ಹ್ಯಾಂಡಲ್ ಮಾಡಕತ್ತೀವಿ, ನಡಕ್ಕೆ ನೀವು ಹಿಂಗೆ ತೊಗೊಂಡ್ರೆ ನಾಳೆ ಇದೆಲ್ಲ ಮತ್ತು ನೀವು ತೊಗೊಂಡು ಮನೆ ಕಟ್ಟಿದ ಮೇಲೆ ನಮ್ಮ ಸಪೋಸ್ ನಮ್ದ ಅಂತ ಆತಂದ್ರೆ ಮತ್ತೆ ನಿಮ್ಗೆ ಎಲ್ಲರಿಗೂ ತೊಂದರೆ ಆಕೈತಿ ಅಂತ ನಾವು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ದೆ ನಾವು. ಬಟ್ ಅವಾಗೂ ಯಾರು ಇದು ಒಂದು 15 ವರ್ಷದಿಂದ ಯಾರೂ ಅವಾಗ ನಮ್ಮ ಮಾತು ಕೇಳಿಲ್ರಿ. ಅವಾಗ ಕಟ್ಟಿಸ್ಕೊಂಡ್ಬಿಟ್ರು ಅವರು. ಮತ್ತು ನಾವು ಕೋರ್ಟ್ದಿಂದ ಕಡಿಕ ಕೋರ್ಟ್ ಒಳಗೆ ಕೇಸ್ ನಡೆದೇ ಬಿಟ್ಟಿದ್ವಿ. ಮತ್ತು ಕೋರ್ಟ್ದಿಂದ ನಮ್ಗಂತ ಆತ್ರಿ ಇದು 6 ವರ್ಷದಿಂದ. ಆಮೇಲೆ ಇವರು ಮತ್ತೆ ಅಪೀಲ್ ಮಾಡಿದ್ರು ಇಲ್ಲಿ ಇದ್ದವ್ರು, ಅಪೀಲ್ ಒಳಗೂ ಡಿಸ್ಮಿಸ್ ಆತ್ರಿ. ಮತ್ತು ಹೈಕೋರ್ಟ್ಗೆ ಹೋದ್ರು, ಹೈಕೋರ್ಟ್ದಲ್ಲೂ ಡಿಸ್ಮಿಸ್ ಆಯ್ತು. ಆಮೇಲೆ ಸ್ವಲ್ಪ ಇಲ್ಲಿ ಹಿರಿಯವ್ರೆಲ್ಲರೂ ನಮಗೇನಿದ್ರು ಇಲ್ರಿ ಸ್ವಲ್ಪ ಬಡವ್ರು ಅದಾರ, ಸ್ವಲ್ಪ ಏನಾರ ಅವ್ರಿಗೆ ನೀವು ಕೇಸ್ ಗೆದ್ದಿರ್ಬೋದು, ಒಡ್ಯಾಕೆ ನಿಮ್ಗೆ ಹಕ್ಕೂ ಇದೆ, ಕೋರ್ಟ್ದಿಂದ ಆದೇಶವೂ ಇದೆ, ಬಟ್ because humanitarian ground ಸ್ವಲ್ಪ ಏನಾರ ಅವ್ರಿಗೆ ದುಡ್ಡು ಕೊಡ್ರಿ ಅಂತ ಹೇಳಿ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ಅವ್ರಿಗೆ ಹೇಳಿದ್ವಿ, ನಿಮಗೆ ಕೊಡ್ತೀವ್ರಿಪ್ಪ, ನೀವೇ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ರಿ ಅಂತ. ಅದಕ್ಕೆ ಎಲ್ಲರೂ ಖಾಲಿ ತಾವ ಮಾಡ್ಕೊಂಡಾರೆ, ಯಾರ್ದೋ ಅಬ್ಜೆಕ್ಷನ್ ಇಲ್ಲ, ಅವ್ರು ತಮ್ಮ ತಮ್ಮ ಸಾಮಾನೆಲ್ಲ ತಕೊಂಡು ಹೋಗ್ಬಿಟ್ಟಾರೆ. ಬಟ್ ಇದು ರೂಲ್ಸ್ ಪ್ರಕಾರ, ಪ್ರೊಸೀಜರ್ ಪ್ರಕಾರ ಈ ಕೋರ್ಟ್ದಿಂದ ಬಂದು ಮಾಡಕತ್ತಾರ. ಬಟ್ ಎಲ್ಲರೂ ವಾಲಂಟ್ರಿಲಿ ತಕೊಂಡ್ಬಿಟ್ಟಾರೆ.
ಎಷ್ಟು ಮನೆ?